ನಾನು ಕೋಟಿ ಕೋಟಿ ಪುಣ್ಯ ಮಾಡಿದ್ದೀನಿ, ನನ್ನ ಗಂಡ ನನಗೆ ಸಿಕ್ಕಿರೋದು.
ಚಂದದ ಬೊಂಬೆಗೆ ಹೂವಿನ ವಯ್ಯಾರ.
ಸಾಯೋ ಗಂಟ ನನ್ನ ಗಂಡ ನನ್ನ ಗಂಡನೇ, ಅವ್ರು ಬಿಟ್ಟರೆ ಇನ್ಯಾರೂ ಇಲ್ಲ. ಇವರು ನನ್ನ ಒಳ್ಳೆ ಫ್ರೆಂಡು, ಒಂದು ಒಳ್ಳೆ ಅಣ್ಣನ ಥರ ನಾನು ನೋಡ್ತಾ ಇದ್ದೀನಿ.
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ.
ನನಗೆ ಭಯ ಆಗುತ್ತೆ reel ಮಾಡೋಕ್ಕೆ. ಫಸ್ಟ್ ಇವರೇ ಅಂದರು, ನವೀನ್ ನೀನು ಮಾಡ್ತಾ ಇದೀಯಾ, ತಲೆ ಕೆಡ್ಸ್ಕೊಬೇಡ, ಕಮೆಂಟ್ಸ್ ಓದಬೇಡ ಅಂತ ಅಂದ್ಬಿಟ್ಟು ಹೇಳಿದರು.
ಒಂದೇ ಪಿಲ್ಲರಿಂದ ಪಿಲ್ಲರ್ ಎದ್ಬಿಟ್ರೆ ಆಗಲ್ಲ, ಪಿಲ್ಲರ್ ಹಾಕಿದ್ಮೇಲೆ ಮನೆನೂ ಕಟ್ಟಬೇಕಾಗುತ್ತೆ. ಆ ಥರ ನನ್ನ ಮನೆ ಕಟ್ಕೊಂಡು ಹೋಗ್ತವ್ರೆ, ಇವ್ರು ಪಿಲ್ಲರ್ ಆಗೋರೆ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ನಮ್ಮ ಇಬ್ಬರ ಮಧ್ಯದಲ್ಲಿ. ಅಣ್ಣಯ್ಯ ಅಂತ ಹೇಳ್ಬೋದಾ, ಇಲ್ಲ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ.
ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗು ನೀ.
ಸ್ಟಾರ್ಟಿಂಗ್ ಕಮೆಂಟ್ಸ್ ನೋಡಿದಾಗ ಡಿಪ್ರೆಷನ್ಗೆ ಹೋದೆ ನಾನು.
ಕಮೆಂಟ್ಸ್ ನಾನು ಓದಲ್ಲ, ನನಗೆ ಓದ್ ಬರಲ್ಲ. ಇವತ್ತಿನ ದಿವಸ ಇವ್ರು ಓದಿ ನನ್ಗೆ ಹೇಳ್ತಾರಲ್ಲ, ನನ್ಗೆ ತುಂಬ ಹಲ್ಟಾಗುತ್ತೆ. ಬಟ್ ನಾನು ಹೇಳ್ಕೊತಲ್ಲ ಇವ್ರಿಗೆ.
ನವೀನ್ ಬರ್ಡೇ ಪಾರ್ಟಿ ಮಾ ಮಾಡಬೇಕು ಅಂತಂದರು. ನಡೀರಿ ಮೇಡಮ್, ಎಲ್ಲೂ ಹೇಳ್ಬೇಡಿ ನಾನು ಬರೋದು, ಟ್ರೋಲ್ ಆಗೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಅಯ್ಯೋ ಟ್ರೋಲ್ ಮಾಡೋರು ಮಾಡಲಿ ಬಿಡಿ, ನಮ್ಮ ಪಾಡಿಗೆ ನಾವು ಮಾಡೋಣ, ನಾವು ಫ್ಯಾಮಿಲಿ ಮೆಂಬರ್ ಅಷ್ಟೇ ಅಂತ.
Birthday to you, happy birthday to you, happy birthday, happy birthday to you.
ಇದು ನಿಮ್ಮ ಗಂಡಂಗೆ ಗೊತ್ತಿಲ್ಲ, ಗಂಡಂಗೆ ಗೊತ್ತಿಲ್ದೆಲ್ಲ ಮಾಡ್ತಾ ಇರೋ reels.
ಅವರು ನೋಡಿ, ನಾನು ಇಷ್ಟೇ ಹೇಳ್ತಾ ಇದ್ದೆ, ಅವ್ರ ಯಜಮಾನ್ರು ಸೋಷಿಯಲ್ ಮೀಡಿಯಾ ನೋಡ್ತಾರೆ, ಅವರು ಲೈಕ್ ಕೊಡ್ತಾರೆ, ಅವ್ರಿಗೂ ಓದಕ್ಕೆ ಬರುತ್ತೆ, ಅವರು ಕಮೆಂಟ್ಸ್ ನೋಡ್ತಾ ಇದ್ದಾರೆ. ಕಮೆಂಟ್ಸ್ ನೋಡಿದ್ರು ಅವರು ಇಗ್ನೋರ್ ಮಾಡ್ತಾ ಇದ್ದಾರೆ, because she knows what Reshma ಅಂತ. ಅವರು ಅವ್ರ ಯಜಮಾನ್ರು ಒಂದೇ ಒಂದೇ ಡೈಲಾಗ್ ಹೇಳಿದ್ರು, ಮೀನ್ಸ್ ನಾನು ಡಿಪ್ರೆಷನ್ ಹೋದಾಗ, ನವೀನ್ ಯಾವುದಕ್ಕೂ ಹೆದರಬೇಡಿ, ನಾನಿದ್ದೀನಿ ನಿಮ್ಮ ಜೊತೆ,
ಬಟ್ ನನಗೆ ರೇಷ್ಮಾ ಅವ್ರು ಒಂದು ಮಾತು ಹೇಳಿದ್ರು, ಮೇಡಮ್ ಇವತ್ತು ನನಗೆ ಡ್ರಾಪ್ ಮಾಡಿದ್ದೆ ನನ್ನ ಗಂಡ ಮೇಡಮ್.
ಅದು ಹೇಳ್ತಾರೆ ಜನ, ಅವಳಂತೂ ಬುದ್ಧಿ ಇಲ್ಲ, ನಿಮ್ಗೆ ಬುದ್ಧಿ ಇಲ್ವಾ, ನೀವು ಓದ್ಬಿಟ್ಟು ಹೇಳಿ ಕಮೆಂಟು ಅಂತಾನೆ ಹಾಕ್ತವ್ರೆ.
ನವೀನ್ ಮಾಡೋಣ, ಇದಕ್ಕಿಂತ ಚೆನ್ನಾಗಿ ಮಾಡೋಣ, ಉರ್ಕೊಳ್ಳೋರ್ ಮುಂದೆ ಉರ್ಸೋಣ ಅಂತಾರೆ. ಅವಾಗ ನಾನು ಅನ್ಕೊಂತೀನಿ, ಮೇಡಮ್ ಆಯಿತು ಓಕೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಂತೀನಿ ನಾನು.
ಕನ್ನಡ ಜನತೆ ನಮಗೆ ತಪ್ಪಾಗಿ ತಿಳ್ಕೊಬೇಡಿ. ನಾವು ಒಂದು ಅಣ್ಣ ತಂಗಿನೇ ಆ್ಯಕ್ಟಿಂಗ್ ಮಾಡ್ತಾ ಇರ್ಬೋದು, ನಮ್ಮ ಆ್ಯಕ್ಟಿಂಗ್ ನೋಡಿ ಸಂಬಂಧ ಕಟ್ಟಕ್ಕೆ ಮಾತ್ರ ಹೋಗ್ಲೇಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಸ್ವಚ್ಛವಾಗಿ ಫ್ರೆಂಡ್ ಇರ್ತಾರೆ, ತುಂಬ ಕ್ಲೀನಾಗಿ ಫ್ರೆಂಡ್ಸ್ ಫ್ರೆಂಡ್ಸ್ ಥರ ನಿಭಾಯಿಸ್ತಾರೆ. ಅಂಥ ಒಂದು ಫ್ರೆಂಡ್ಸಿಗೆ ಕಲೆ ಕಲೆ ಹಾಕೋದು ತುಂಬ ತಪ್ಪು ಅಲ್ವಾ? ನನಗೂ ಮಕ್ಕಳಿದ್ದಾರೆ, ನನಗೂ ಗಂಡ ಇದ್ದಾನೆ. ನಾನು ಸುಮ್ಮನೆ ಒಬ್ರಿಗೆ ಯಾರಿಗೂ ಬೆಳೆಸ್ತಾ ಇದ್ದೀನಿ ಅಂದರೆ, ಅವ್ರ ಜೊತೆ ನಾನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಅಂದರೆ ಅವ್ನು ನನ್ನ ಗಂಡ ಆಗಲ್ಲ. ಅವ್ನ ಅಣ್ಣನೇ ಆಗಿರ್ಬೋದು, ತಮ್ಮನೇ ಆಗಿರ್ಬೋದು, ಒಂದು ತಮ್ಮನ ಥರ, ನಾ ಅಣ್ಣನ ಥರ, ಒಂದು ಅಪ್ಪನ ಥರ ನೋಡ್ತಿರ್ಬೋದು. ಅದು ಆ್ಯಕ್ಟಿಂಗ್ ಮಾಡ್ತಾ ಇದೀವಲ್ವಾ, ಆ್ಯಕ್ಟಿಂಗ್ ಥರನೇ ಮಾಡ್ತೀವಿ ಅಷ್ಟೇ. ನಮ್ಮ ಇಬ್ಬರಲ್ಲಿ ಏನೂ ಇಲ್ಲ. ಅವ್ರ ಮನೆಗೆ ಹೋಗ್ಬಿಟ್ಟು ನಾನು ಮಲ್ಕೋತಾ ಇಲ್ಲ, ನನ್ನ ಮನೆ ಬಿಟ್ಟು ಅವ್ರು ಮಲ್ಕೋತಾ ಮಲ್ಕೋತಾ ಇಲ್ಲ. ಇಲ್ಲಾಂದರೆ ಅವ್ರ ಮನೆ ನಾನು ಊಟ ಮಾಡ್ತಾ ಇಲ್ಲ, ನಮ್ಮ ಮನೆ ಅವ್ರು ಊಟ ಮಾಡ್ತಾ ಇಲ್ಲ. ನನ್ನ ಗಂಡನಿಗೂ ಗೊತ್ತು, ನನ್ನ ಗಂಡಂಗೆ ಗೊತ್ತು, ನನಗೂ ಗೊತ್ತು. ಹುಚ್ಚಿ ಅಂದರೆ ಅಷ್ಟು ಹುಚ್ಚಿ ಇಲ್ಲ, ಯಾರ ಜೊತೆನೂ ಹೋಗ್ಬಿಟ್ಟು ಮಲ್ಕೊಳ್ಳೋ ಅಷ್ಟು ಹುಚ್ಚಿ ಅಲ್ಲ ನಾನು. ನನ್ನ ಗಂಡ ನನ್ನ ಗಂಡನೇ, ನನ್ನ ಗಂಡನಿಗೆ ಎರಡು ಮಕ್ಳು ಹುಟ್ಟಿರೋದು. ಅವ್ರು ಆ ಮಕ್ ನನ್ನ ಗಂಡನ ಮಕ್ಕಳೇ, ನಾನು ಗಂಡನ ಹೆಂಡ್ತಿನೇ. ಆ್ಯಕ್ಟಿಂಗ್ ಬೇರೆ, ಗಂಡ ಹೆಂಡತಿ ಸಂಬಂಧ ಬೇರೆ, ಗೊತ್ತಾಯ್ತಾ? ಅದು ಆ್ಯಕ್ಟಿಂಗುವೇ ಗಂಡ ಹೆಂಡತಿ ಸಂಬಂಧಗೂ ಕಟ್ಟಲೇಬೇಡ್ದು ಜನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಮೆಂಟ್ಸ್ ನಾನು ಓದಲ್ಲ, ನನಗೆ ಓದ್ ಬರಲ್ಲ, ಇವ್ರು ಓದ್ತಾರೆ, ಇವ್ರಿಗೆ ಓದ್ ಬರುತ್ತೆ, ಅವ್ರು ಹೇಳ್ತಾರೆ, ನನಗೆ ತುಂಬ ಹಲ್ಟಾಗುತ್ತೆ. ಅಯ್ಯೋ ಏನಪ್ಪ ಈ ಥರ ನನಗೆ ಕಮೆಂಟ್ ಓದ್ತಿರ್ಲಿಲ್ಲ, ನನ್ಗೆ ಗೊತ್ತಾಗ್ತಿರ್ಲಿಲ್ಲ ಜನ ಹೆಂಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತಿನ ದಿವಸ ಇವ್ರು ಓದಿ ನನಗೆ ಹೇಳ್ತಾರಲ್ಲ, ನನ್ಗೆ ತುಂಬ ಹಲ್ಟಾಗುತ್ತೆ. ಬಟ್ ನಾನು ಹೇಳ್ಕೊತಲ್ಲ ಇವ್ರಿಗೆ ಅಲ್ವಾ. ನನ್ನ ಕಡೆಯಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ನನ್ನ ಕಡೆಯಿಂದ ಬೇರೆಯವ್ರಿಗೆ ಹಲ್ಟ್ ಆಗಬಾರ್ದು ಅಂದರೆ ನೀವು ಒಳ್ಳೆ ರೆಸ್ಪಾನ್ಸ್ ಕೊಡಿ. ಜನತೆ ಯಾ ಎಷ್ಟು ನಮ್ಗೆ ಪ್ರೀತಿ ಕೊಡ್ತಾಯಿದ್ರು ಅಷ್ಟೇ ಪ್ರೀತಿ ಕೊಡಿ. ಇವ್ರು ನನ್ನ ಗಂಡ ಅಲ್ಲ, ಇವ್ರು ಒಳ್ಳೆ ಫ್ರೆಂಡು, ಒಳ್ಳೆ ಅಣ್ಣ, ಒಂದು ಒಳ್ಳೆ ಅಣ್ಣ ಇವರು, ಒಂದು ಒಳ್ಳೆ ಅಣ್ಣ. ಅದು ದೇವ್ ನಮ್ಗೆ ನೋಡ್ತಿರೋದು ದೇವರು. ನಾನು ಸತ್ರು ದೇವ್ರು ಹೋಗ್ಬಿಟ್ಟು ನಾನು ಅವ್ರ ಹತ್ರ ಉತ್ತರ ಕೊಡಬೇಕು. ಇವತ್ತು ನಾನು ಇಲ್ಲಿ ನಿಮಗೆ ಕೊಡ್ತಾ ಇಲ್ಲ ಅನಿಸುತ್ತೆ, ನೀವು ನಂಗೆ ನೋಡ್ತಾ ಇದ್ದೀರಿ ನನ್ನ ಬೆನ್ನಿಂದ ಏನಾಗ್ತಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ನಾವು ನಿಮ್ಮ ಮುಂದೆ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀವಿ ಅಷ್ಟೇ, ಅದು ರಿಯಲ್ ಸ್ಟೋರಿ. ನನಗೆ ಅಣ್ಣ ಇದ್ದಂಗೆ ಇವರು. ಆ ಥರ ಏನು ನಮ್ಮ ಇಬ್ಬರಲ್ಲಿ ಸಂಬಂಧ ಇಲ್ಲ. ಇವತ್ತಿಗೂ ಅವರು ಮಾತಾಡಿದ್ದು ನಿಜಾನೇ. ನಮ್ಮ ತಂಗಿಗೆ ಈ ಥರ ಕ್ಯಾನ್ಸರ್ ಆಗಿತ್ತು, ಇವ್ರು ಮಾತಾಡುವಾಗ ನನ್ನ ತಂಗಿ ಜ್ಞಾಪನೆ ಬರ್ತವ್ರೆ, ನಿಜಾನೇ ಅದು. ಅವ್ರ ಕಣ್ಣಲ್ಲಿ ನೀರು ನಾನು ನೋಡಿದ್ದೀನಿ, ಅವ್ರ ಕಣ್ಣಲ್ಲಿ ಏನು ದುಃಖ ದುಃಖ ಇದೆಯೋ ನನ್ನ ನಾನು ನೋಡಿದ್ದೀನಿ. ಯಾಕಂದರೆ ನಾನು ದುಃಖದಿಂದ ಬಂದಿರೋದು, ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದು ನಾನು. ಆ ಕಷ್ಟ ಸುಖ ಏನು ಅಂತ ನನಗೆ ಗೊತ್ತು, ನನ್ಗೆ ನನಗೆ ಕಷ್ಟ ನನಗೆ ಗೊತ್ತು ಏನಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಕನ್ನಡ ಜನತೆ ನಮಗೆ ತಪ್ಪಾಗಿ ತಿಳ್ಕೊಬೇಡಿ. ನಾವು ಒಂದು ಅಣ್ಣ ತಂಗಿನೇ ಆ್ಯಕ್ಟಿಂಗ್ ಮಾಡ್ತಾ ಇರ್ಬೋದು, ಒಂದು ಆ ಮಗ ಅಮ್ಮನೇ ಆ್ಯಕ್ಟಿಂಗ್ ಮಾಡ್ತಾ ಇರ್ಬೋದು, ಅವ್ರಿಗೆ ಕಟ್ಟೋಕ್ಕಾಗುತ್ತಾ ಆತ ಸಂಬಂಧ? ಇಲ್ಲ ಅಲ್ವಾ? ನಮಗೂ ಅಷ್ಟೇ ಸಂಬಂಧ ಕಟ್ಟಬೇಡಿ, ನಮ್ಮ ಆ್ಯಕ್ಟಿಂಗ್ ನೋಡಿ ಸಂಬಂಧ ಕಟ್ಟಕ್ಕೆ ಮಾತ್ರ ಹೋಗಲೇಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರೇಷ್ಮಾ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಕಲೆಗೆ ಬೆಲೆ ಕೊಡಿ, ನನ್ನತನ ಬೇರೆ, ನನ್ನತನ ಬೇರೆ ಇದೆ ಅಲ್ವಾ, ನಾನು ಒಳ್ಳೆಯವಳೆ, ನನಗವ್ರ ಅಣ್ಣ ಆಗಬೇಕು, ಯಾಕೆ ಬೇರೆ ಸಂಬಂಧನ ಕಲ್ಪಿಸ್ತಾ ಇದ್ದೀರಾ, ಬೇರೆ ಸಂಬಂಧ ಕೊಡ್ತಾ ಇದ್ದೀರಾ ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹೌದು
ರೇಷ್ಮಾ ಅವರೇ, ಈಗ ತುಂಬ ಜನ ಕಮೆಂಟ್ ಹಾಕ್ತಿದ್ದಾರೆ, ಇದು ನಿಮ್ಮ ಗಂಡಂಗೆ ಗೊತ್ತಿಲ್ಲ, ಗಂಡಂಗೆ ಗೊತ್ತಿಲ್ದೆಲ್ಲ ಮಾಡ್ತಾ ಇರೋ reels, ಹಾಂ ಗಂಡಂಗೆ ಏನು ಗೊತ್ತೇ ಇಲ್ಲ, ಇವ್ರು ಆಟ ಆಡ್ತಾ ಇದ್ದಾರೆ ಗಂಡಂಗೆ ಗೊತ್ತಿಲ್ದಲೆ, ಯಾಕಂದರೆ ಅವ್ರಿಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಇವ್ರಿಗೆ ಗೊತ್ತಿಲ್ಲದೆ. ಬಟ್ ನನಗೆ ರೇಷ್ಮಾ ಅವ್ರು ಒಂದು ಮಾತು ಹೇಳಿದ್ರು, ಮೇಡಮ್ ಇವತ್ತು ನನಗೆ ಡ್ರಾಪ್ ಮಾಡಿದ್ದೆ ನನ್ನ ಗಂಡ ಮೇಡಮ್, ನನ್ನ ಗಂಡ ಇಲ್ಲದೆ ನಾನೇನು ಮಾಡಲ್ಲ ಅಂತ. ತುಂಬ ಖುಷಿ ಆಗುತ್ತೆ. She is very genuine. ಆಕೆಗೆ ನಾವು ದಯವಿಟ್ಟು ಕೆಟ್ಟ ಕಮೆಂಟ್ಸ್ಗಳು ಹಾಕೋದು ಬೇಡ. ಏನು ಹೇಳ್ತೀರಾ ರೇಷ್ಮಾ ಇದಕ್ಕೆ?
ಹೌದು, ನಮ್ಮ ಯಜಮಾನ್ರ ಜೊತೆ ಇವರು ಫಸ್ಟ್ ಮಾತಾಡಿದರು, ನಾನು ಆ್ಯಕ್ಟಿಂಗ್ ಮಾಡ್ಬೇಕಂತ ಆಸೆ ಇದೆ ನನಗೆ, ನನ್ನ ಮೇಡಮ್ ಹತ್ರ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ ಅಂದರೆ ದಯವಿಟ್ಟು ಮಾಡಿ, ಏನೂ ಆ ಥರ ತಪ್ಪಿಲ್ಲ, ನಾನೇ ತಪ್ಪಾಗಿ ತಿಳ್ಕೊಂಡಿಲ್ಲ, ನನ್ಗೆ ಗೊತ್ತು ನೀವು ಎಂಥವ್ರು ಅಂತ ಹೇಳ್ಬಿಟ್ಟು. ನನ್ನ ಹೆಂಡ್ತಿ ಹೆಂಗೆ ಅಂತ ನಂಗೆ ಗೊತ್ತು. ನನ್ನ ಗಂಡನಿಗೆ ನನ್ನ ಮೇಲೆ ನಂಬಿಕೆ ಜಾಸ್ತಿ, ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಜಾಸ್ತಿ. ನಮ್ಮಿಬ್ಬರಿಂದ ನಂಬಿಕೆ ಇರೋವತ್ತಿಗೆ ನಾವು ಇಷ್ಟು ಗಂಟೆ ಬೆಳೆದಿದ್ದೀವಿ ಅಲ್ವಾ. ನಾನು ಕೋಟಿ ಕೋಟಿ ಪುಣ್ಯ ಮಾಡಿದ್ದೀನಿ, ನನ್ನ ಗಂಡ ನನಗೆ ಸಿಕ್ಕಿರೋದು. ಇನ್ನು ಇವ್ರ ಜೊತೆ ನಾನು ಮಾತಾಡ್ತಿರೋದಕ್ಕೆ ಮಾಡ್ತಿರೋದಕ್ಕೆ ಜನಗಳು ಹಾಕ್ತಿರೋ ಕಮೆಂಟ್ಗೆ ಅವರು ನನಗೆ ನಿಜ ಡೈವರ್ಸ್ ಕೊಡ್ತಿದ್ರು, ಬೇರೆಯವ್ರು ಆಗ್ತಿದ್ರೆ ಬೇರೆಯವ್ರು ಆಗ್ತಿದ್ರೆ ಖಂಡಿತ ಡೈವರ್ಸ್ ಕೊಡ್ತಾ ಇದ್ರೇನೋ. ಬಟ್ ನನ್ನ ಗಂಡ ನನಗೆ ಡೈವರ್ಸ್ ಕೊಡ್ತಾ ಇಲ್ಲ. ಯಾಕೆ ಅಂದರೆ ಅವ್ರಿಗೆ ಗೊತ್ತು ನಾನು ಎಂಥವಳು ಅಂತ.
ನನಗೆ ಎಜುಕೇಷನ್ ಇಲ್ಲ, ನಾನು ಮಿಡಿಲ್ ಕ್ಲಾಸಿಂದ ಬಂದಿರೋದು, ಮಿಡ್ಲಿ ಸ್ಕೂಲ್ ಓದಿರೋದು ಎಲ್ಲ ಗೊತ್ತು. ಅವಳ ಮನ್ಸಲ್ಲಿ ಏನೂ ಇಲ್ಲ, ನನ್ನ ಮನ್ಸಲ್ಲಿ ಏನೂ ಇಲ್ಲ. ನನ್ನ ಗಂಡನ ಸಿವ ಇನ್ಯಾರೇ ಬರಲಿ, ಅವನು ಎಷ್ಟು ಕೋಟಿಗಾರು ಇರಲಿ, ನನ್ನ ಗಂಡ ನನ್ನ ಗಂಡನೇ. ನನ್ನ ಗಂಡನ ತವನೇ ಇರ್ತೀನಿ, ನನ್ನ ಗಂಡನ ತವನೇ ಸಾಯೋದು. ನಾನು ಸಾಯೋ ಗಂಟ ನನ್ನ ಗಂಡ ನನ್ನ ಗಂಡನೇ, ಅವ್ರು ಬಿಟ್ಟರೆ ಇನ್ಯಾರೂ ಇಲ್ಲ. ಇವರು ನನ್ನ ಒಳ್ಳೆ ಫ್ರೆಂಡು, ಒಂದು ಒಳ್ಳೆ ಅಣ್ಣನ ಥರ ನಾನು ನೋಡ್ತಾ ಇದ್ದೀನಿ. ಏನೋ ಆ್ಯಕ್ಟಿಂಗ್ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ, ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದೀವಿ, ಅದು ಕೊಡಬೇಕು ಅಂತ ಆಸೆಯಿಂದ ಕೊಡ್ತಾ ಇದ್ದೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಜನಗಳು ನಮಗೆ ತುಂಬ ಸಪೋರ್ಟ್ ಮಾಡ್ತವ್ರೆ, ನಮಗೆ ಜಾಸ್ತಿ ಬೆಳೆಸ್ತವ್ರೆ, ನಮ್ಗೆ ತುಂಬ ಖುಷಿ ಆಗುತ್ತೆ. ಬೆಳೆಸ್ತಾ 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 ಕಮೆಂಟು ಕೊಡ್ತವ್ರಲ್ಲ, ಅದು ಸ್ವಲ್ಪ ದುಃಖ ಆಗುತ್ತೆ. ಕಭಿ ಖುಷಿ ಕಭಿ ಹಮ್ ಆಗ್ಬಿಟ್ಟೈತೆ ನನ್ನ ಜೀವನ. ಅದು ಕಭಿ ಖುಷಿ ಆಗ್ತಿದೆ, ಇದು ಒಳಗಡೆಯಿಂದ ಕಮೆಂಟಿಂದ ಕಭಿ ಹಮ್ ಆಗ್ತಿದೆ. ಅದು ನನಗೆ ನನ್ನ ತಲೆ ಕೆಟ್ಟಿಸ್ತಿರೋದು ಇವರು ಓದಿ ಓದಿ ಹೇಳ್ತಾರಲ್ಲ, ಅದೊಂಥರ ತಲೆ ಕೆಟ್ಟೋಗ್ತಿದೆ ನನಗೆ. ಅದಕ್ಕೆ ಏನಂದರೆ, ನಾನು ಓದಿಲ್ಲಪ್ಪ, ನನ್ನ ಕಮೆಂಟ್ಸ್ ಓದಲ್ಲ. ಅದು ಹೇಳ್ತಾರೆ ಜನ, ಅವಳಂತೂ ಬುದ್ಧಿ ಇಲ್ಲ, ನಿಮ್ಗೆ ಬುದ್ಧಿ ಇಲ್ವಾ, ನೀವು ಓದ್ಬಿಟ್ಟು ಹೇಳಿ ಕಮೆಂಟು ಅಂತಲೇ ಹಾಕ್ತವ್ರೆ. ಅದಕ್ಕೆ ದಯವಿಟ್ಟು ಆ ಥರ ಆಗಬೇಡಿ. ನಾನು ನಾನು ಒಳ್ಳೆ ಫ್ರೆಂಡಿ ಅಂತ ಹೇಳ್ಬಿಟ್ಟು ನಾನು ಇವ್ರ ಜೊತೆ ಆ್ಯಕ್ಟಿವ್ ಮಾಡ್ತೇನೆ. ಇವಾಗ ಗಿಚ್ಚಿಗಿಲಿ ಇಲ್ಲ, ನಾನು ಮನೇಲಿ ಕೂತ್ಕೋತೇನೆ, reels ಮಾಡ್ತಾಯಿದ್ದೀನಿ. ನಾನು ಒಂಟಿ ಮಾಡಬೇಕಲ್ಲ, ಇವರು ಏನೋ ಒಂದು ಬೆಳಿಬೇಕು, ನಾನು ಒಂಥರ ಬೆಳಿಬೋದಲ್ಲ ಅಂತ ಹೇಳ್ಬಿಟ್ಟು ಸಪೋರ್ಟಿಂಗ್ ನಾವು ಒಂದೇ ಪಿಲ್ಲರಿಂದ ಪಿಲ್ಲರ್ ಎದ್ಬಿಟ್ರೆ ಆಗಲ್ಲ, ಪಿಲ್ಲರ್ ಹಾಕಿದ್ಮೇಲೆ ಮನೆಯೂ ಕಟ್ಟಬೇಕಾಗುತ್ತೆ. ಆ ಥರ ನನ್ನ ಮನೆ ಕಟ್ಕೊಂಡು ಹೋಗ್ತವ್ರೆ, ಇವ್ರು ಪಿಲ್ಲರ್ ಆಗೋರೆ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ನಮ್ಮ ಇಬ್ಬರ ಮಧ್ಯದಲ್ಲಿ. ಅಣ್ಣಯ್ಯ ಅಂತ ಹೇಳ್ಬೋದಾ, ಇಲ್ಲ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ, ಇಲ್ಲ ಕನ್ನಡ ಜನತೆ ಮುಂದೆ ಅಣ್ಣಯ್ಯ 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 ರಾಖಿ ಕಟ್ತೀನಿ ಅಂತ ಹೇಳ್ಬೋದಾ? ಆ ಥರನೇ ರಾಖಿ ಕಟ್ಟೆ ಅಂದ್ರೆ ಕಟ್ಬಿಡ್ತೀನಿ ಇವಾಗಲೇ, ತಗೊಳ್ಳಿ ಅಣ್ಣ ಬನ್ನಿ ಅಣ್ಣ ಅಂತ ಹೇಳ್ಬಿಟ್ಟು ಆ ಥರ ನಮ್ಮ ನಂಬಿಸ್ಬೇಕು ಜನಕ್ಕೆ. ಅಂದರೆ ನಾವು ಏನು ಥರ ಮಾಡಬೇಕು ಹೇಳಿ ಬೇಕಾದರೆ ನಾವು ನಂಬಿಸ್ತೀವಿ. ಯಾಕಂದರೆ ಆ ದೇವ್ರ ವರ ಕೊಟ್ರ ಕೊಟ್ಟರುವೆ ಪೂಜಾರಿ ವರ ಕೊಡೋಲ್ಲ ಅಂತಂದರೆ ನೂರು ಜನದಲ್ಲಿ ನೈಂಟಿ ಫೈ ಫೈವ್ ಪರ್ಸೆಂಟು ಒಳ್ಳೆ ಕಮೆಂಟು, ಒಳ್ಳೆ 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 ಕಮೆಂಟು. ಒಂದು ಐದು ಜನ ಇರ್ತಾರೆ ನೋಡಿ, ಆ ದೇವ್ರು ವರ ಕೊಡ್ತಾರಂತೆ, ಆ ಪೂಜಾರಿಗಳು ವರ ಕೊಡಲ್ವಂತೆ. ಹಂಗೆ ಅವ್ರು ಐದು ಜನ ನಮಗೆ ಕಮೆಂಟು ಬ್ಯಾಡ್ ಕಮೆಂಟೇ ಹಾಕ್ತಾರೆ. ಅದು ಐದರಿಂದ ನಮಗೆ ಎಷ್ಟು ಹಲ್ಟಾಗುತ್ತೆ ಅವ್ರಿಗೆ ಗೊತ್ತಿಲ್ಲ. ಯಾವ ಯಾವತ್ತೂ ಅಷ್ಟೇ ನಿಮ್ಮ ನಿಮ್ಮ ಪಾಸಿಟಿವ್ ಆಗಿರಿ, ನಮಗೆ ನೆಗೆಟಿವ್ ಕೊಡಬೇಡಿ, ಪಾಸಿಟಿವ್ನೇ ಕೊಡಿ ಕಮೆಂಟು. ಎಲ್ಲರೂ ಹೆಂಗೆ ಕೊಡ್ತಾರೋ ಹಂಗೆ ಕೊಡಿ ನೀವೇ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ತಪ್ಪಾಗಿ ನಮಗೂ ಕಮೆಂಟ್ ಕೊಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ನವೀನ್, ಈಗ ಭಾಳ ಜನ ಕಮೆಂಟ್ ಹಾಕ್ತಿದ್ದಾರೆ, ನೀವು ಕೂಡ ನೋಡ್ತಾ ಇದ್ರಿ, ರೇಷ್ಮಾ ಅವ್ರಿಗೆ ಓದಕ್ಕೆ ಬರಲ್ಲ, ಓದ್ಬಿಟ್ಟು ನಾನೇ ಹೇಳ್ತೀನಿ ಅಂತ ಹೇಳ್ತಿದ್ರಿ. ತುಂಬ ಜನ ಕಮೆಂಟ್ ಹಾಕೋದು ತುಂಬ ನೆಗೆಟಿವ್ ಆಗಿ ಹಾಕಿದ್ದಾರೆ ಬಿಡಿ. ಅವನೆಲ್ಲಿ, ಅವ್ನು ಬಂದಿಲ್ವಾ, ಇವ್ರದ್ದು ಜಸ್ಟ್ ಸಿಂಗಲ್ ಆಗಿ ವಿಡಿಯೋ ಹಾಕಿದ್ರು ಅವನೆಲ್ಲಿ, ಗಂಡನ್ ಬಿಟ್ಟು ನೀವೇನೋ ನೀವು ಪಟಾಯಿಸಿದ್ರಾ ರೇಷ್ಮಾ ಅವ್ರನ್ನ, ಈ ಥರದ್ದೆಲ್ಲ ಕಮೆಂಟ್ಗಳು ಬರ್ತಾ ಇದೆ. ನೀವು ಅದನ್ನು ಹೆಂಗೆ ಅಕ್ಸೆಪ್ಟ್ ಮಾಡಿದ್ದೀರಾ ಆ್ಯಂಡ್ ಅದನ್ನೆಲ್ಲ ನೋಡಿದ್ಮೇಲೂ ನೀವು ರೀಲ್ಸ್ಗಳು ಮಾಡ್ತಾ ಇದ್ದೀರಾ, ಅದನ್ನ ಹೆಂಗೆ ಈ ಇದನ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ ಅಂತ?
ಸ್ಟಾರ್ಟಿಂಗು ಒಂದು reel ಮಾಡಿದಾಗ, ಸೆಕೆಂಡ್ reel ಮಾಡಿದಾಗ ಎಲ್ಲ ಅಕ್ಸೆಪ್ಟ್ ಮಾಡಿದ್ರು, ಚೆನ್ನಾಗೇ ಕಮೆಂಟ್ಸ್ ಕೊಡ್ತಾಯಿದ್ರು. ಲೈಕ್ ನನಗೆ ಅನಿಸಿದ್ದು ಮೇಡಮ್ನ ನಾವು, ಯಾಕಂದರೆ she is good artist. ನಾವೊಂದು ಹೇಳ್ತಾ ಇದ್ದೀನಿ, ಅವ್ರು ಅಂತ ಯಾರು ಅವ್ರ ಎಜುಕೇಷನ್ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ನಿಜವಾಗ್ಲೂ ಹೇಳ್ತೀನಿ, ನನಗೆ ಡೈಲಾಗ್ ಹೇಳಕ್ಕೆ ಬರಲ್ಲ. ಅವ್ರು ನೀವು ಒಂದೇ ಒಂದು ಸತಿ ಬಾಯಲ್ಲಿ ಹೇಳಿದ್ರೆ ಸಾಕು, ಪಟ್ಟಂತ ಬ ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳ್ತಾರೆ. ನನಗೆ ಭಯ ಆಗುತ್ತೆ reel ಮಾಡೋಕ್ಕೆ. ಫಸ್ಟ್ ಇವರೇ ಅಂದರು, ನವೀನ್ ನೀನು ಮಾಡ್ತಾ ಇದೆಯಾ, ತಲೆ ಕೆಡ್ಸ್ಕೊಬೇಡ, ಕಮೆಂಟ್ಸ್ ಓದಬೇಡ ಅಂತ ಅಂದ್ಬಿಟ್ಟು ಹೇಳಿದರು. ನನಗೂ ಮೀನ್ಸ್ ಸ್ಟಾರ್ಟಿಂಗ್ ಕಮೆಂಟ್ಸ್ ನೋಡಿದಾಗ ಡಿಪ್ರೆಷನ್ಗೆ ಹೋದೆ ನಾನು. ಲೈಕ್ ಡಿಪ್ರೆಷನ್ ಅಂದರೆ ವೈ ಪೀಪಲ್, ಯಾಕೆ ಈ ಥರ ಜನಗಳು ಈ ಥರ ಎಲ್ಲ ತಪ್ಪಾಗಿ ತಿಳ್ಕೊತಾರೆ. ಆಬ್ವಿಯಸ್ಲಿ ನಮ್ಮ ತಂಗಿ ಜೊತೆ ನಾನು ಅವಾಗೆಲ್ಲ ಓಡಾಡ್ತಾ ಇದ್ದಾಗಲೂ ಅದು ಕಮೆಂಟ್ ಬರ್ತಾ ಇತ್ತು. ಯಾಕಂದರೆ ನಮ್ಮ ತಾಯಿಗೂ ಹೇಳ್ತಾಯಿದ್ರು, ನಾ ಯಾರು ಗೊತ್ತಿಲ್ಲದೆ ಇರೋರಿಗೆಲ್ಲ ನಾನು ನಮ್ಮ ತಂಗಿ ಓಡಾಡ್ತಾ ಇದ್ದರೆ, ನಿಮ್ಮ ಹುಡುಗ ಬಂದ್ಬಿಟ್ಟು ಯಾವುದೋ ಹುಡುಗಿನ ಕರ್ಕೊಂಡು ಹೋಗ್ತಾ ಇದ್ದಾನೆ, ಅಲ್ಲಿ ಹೋಗ್ತಾ ಇದ್ದಾನೆ, ಇಲ್ಲಿ ಹೋಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನಮ್ಮ ತಾಯಿ ಅವತ್ತೇ ಹೇಳಿದ್ರು, ಒಂದೇ ಮಾತು ಹೇಳಿದ್ರು, ಫ್ರೆಂಡ್ಸ್ ಇದ್ದಾರಾ ಮನೆ ಕರ್ಕೊಂಬಂದು ಮಾತಾಡು, ರೋಡಲ್ಲಿ ಯಾವತ್ತೂ ಮಾತಾಡಬೇಡ. ಆ ಮಾತು ನನಗಿನ್ನೂ ಗೊತ್ತಿದೆ. ನಾ ಅದಕ್ಕೆ ನಂಗೆ ಬೇಕಾ ಇವ್ರ ಮನೆಗೆ ಹೋಗ್ತೀನಿ, ಇಲ್ಲ ಇವ್ರು ನಮ್ಮ ಮನೆಗೆ ಬರ್ತಾರೆ, ಒಂದು ಫ್ರೆಂಡಾಗಿ ಮಾತಾಡ್ತೀವಿ, ಹೊರಗಡೆ ಎಲ್ಲೂ ಮಾತಾಡೋಕ್ಕೆ ಹೋಗಲ್ಲ ನಾವು. ಫ್ಯಾಮಿಲಿ ಅವರು ಅವ್ರ ಯಜಮಾನ್ರು ಒಂದೇ ಒಂದೇ ಡೈಲಾಗ್ ಹೇಳಿದ್ರು, ಮೀನ್ಸ್ ನಾನು ಡಿಪ್ರೆಷನ್ ಹೋದಾಗ, ನವೀನ್ ಯಾವುದಕ್ಕೂ ಹೆದರಬೇಡಿ, ನಾನಿದ್ದೀನಿ ನಿಮ್ಮ ಜೊತೆ. ಅವರ ಹಸ್ಬೆಂಡ್ ಆ ಥರ ಧೈರ್ಯ ತುಂಬಿದಾಗಲೇ ನನಗಿನ್ನೂ ಸ್ವಲ್ಪ ಮೋಟಿವೇಶನ್ ಬಂತು. ಜನಗಳು ಸಾವಿರ ಮಾತಾಡ್ತಾರೆ, ನಾನು ನಿಮ್ಮ ಬೆನ್ನಿಂದ ಇದ್ದೀನಿ ನವೀನ್, ನೀವು ಮಾಡಿ, ನೀವು ನಮ್ಮ ಮಿಸಸ್ ಜೊತೆ ನಿಂತ್ಕೊಳ್ಳಿ, ಅವ್ರಿಗೆ ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊಳ್ಳಿ, ನಾ ನಿನಗೆ ನಿಮ್ಗೆ ನಾನು ಸಪೋರ್ಟಾಗಿರ್ತೀನಿ, ಸಾವಿರ ಜನ ಸಾವಿರ ಬರಲಿ, ನಾನೇ ನಾನು ನಿಂತ್ಕೊಂಡು ಆನ್ಸರ್ ಕೊಡ್ತೀನಿ, ನಿಮ್ಮ ತನಕ ನಾನು ಬರೋಕ್ಕೆ ಬಿಡಲ್ಲ ಅಂತಂದರು. ಆಮೇಲೆ ಧೈರ್ಯ ಬಂತು, ಮೊಬೈಲಲ್ಲಿ ಮಾಡ್ತಾಯಿದ್ರಿ. ಆಮೇಲೆ ಸಮೀರ್ ಅಂತ ಹಿಂಗೆ ನೋಡ್ತಾ ಇದ್ದಾಗ ಒಂದು ಕಮೆಂಟ್ ಅಲ್ಲೊಂದು ಹಾಕಿದ್ದ ಸಮೀರು, ಮೀನ್ಸ್ ಇನ್ಸ್ಟಾಗ್ರಾಮಲ್ಲಿ ಅವರು ಒಂದು ಎಡಿಟರ್ ಬೇಕು ಅಂತ. ನಾನು ಆ ಕಮೆಂಟ್ಸ್ಗೆ ನಾನು ಆನ್ಸರ್ ಮಾಡಿದೆ. ಒಳ್ಳೆ ಎಡಿಟರ್ ಸಿಕ್ಕಿದ್ರು, ಒಳ್ಳೆ ಎಡಿಟರ್ ಸಿಕ್ಕಿದ್ರು, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ರು. ಒಬ್ಬರು ಎಡಿಟರ್ ಸಿಕ್ಕಿದ್ದಾರೆ, ಅವರು ಐಡಿಯಾಸ್ ಎಲ್ಲ ಕೊಡ್ತಾರೆ, ಅವ್ರ ಮುಖಾಂತರ ನಾವು ಮಾಡ್ತಾಯಿದ್ರಿ. ಮೇ ನಾನು ಅಂದೆ, ಮೇಡಮ್ನ ಯಾವ ರೀತಿ ನಾನು ಫೋಕಸ್ ಮಾಡಿ ಆ್ಯಂಗಲಲ್ಲಿ ತೋರಿಸ್ಬೇಕು ಅದು ನೀನು ನೀನು ಮಾಡು ತೋರಿಸು. ಮೇ ಯಾಕಂದರೆ ಮೇಡಮ್ನ ನಾನು ಯಾವತ್ತೂ ಒಂದು ಲೇಡಿಗೆ ನಾನು respect ಕೊಡ್ತೀನಿ. ಅವ್ರು ಅಂತಾರೆ ರೇಷ್ಮಾ ಅಂತ ಕರಿ ಅಂತಾರೆ, ನಾನು ಯಾವತ್ತೂ ಮೇಡಮ್ ಅಂತಲೇ ಕರೆಯೋದು. ಮೇಡಮ್ನ ನಾನು ಯಾವ ಆ ಥರ ಮಾಡಿದಾಗ ಇದು ಮಾಡಿದಾಗ ಸ್ಟಾರ್ಟಿಂಗು ಕಮೆಂಟ್ಸ್ ಬಂದಿದ್ದ ತಕ್ಷಣ ನಾನು ಡಿಪ್ರೆಷನ್ಗೆ ಹೋದೆ. ಮೇಡಮ್ಗೂ ಸಾವಿರ ಕಾಲ್ಸ್ ಬಂದಿದೆ, ಸಾವಿರ ಹೇಳಿದ್ದಾರೆ. ನನಗೆ ಡಿಪ್ರೆಷನ್ ಹೋದಾಗ, ಅವರು ಡಿಪ್ರೆಷನ್ ಹೋದಾಗ ನಮ್ಮಿಬ್ಬರು ಇಂಟ್ರಾಕ್ಷನ್ ಹೆಂಗಿತ್ತು ಅಂದರೆ let stop ಅಂತ ಅಂದ್ಬಿಟ್ಟು ನನ್ನ ಮೈಂಡಿಗೆ ಬಂದ್ಬಿಟ್ಟಿತ್ತು. ಯಾವಾಗ ಎಡಿಟರ್ ಬಂದು ಸಾವಿರ ಜನ ಮೇಡಮ್ ಒಂದು ಸ್ಪೋರ್ಟಿವ್ ಆಗಿ ಹೇಳಿದ್ರು, ಕಮೆಂಟ್ಸ್ ನೋಡಬೇಡ, ನಮ್ಮ ಪಾಡೋದು ನಾವು ಮಾಡೋಣ. ಅವ್ರು ಒಂದೇ ಮಾತು ಹೇಳಿದ್ರು, ನನ್ನ ಕಷ್ಟಕ್ಕೆ ಯಾರೂ ಆಗ್ತಾಯಿಲ್ಲ ನವೀನ್, ನಾನು ನಾನೇ ದುಡಿಬೇಕು, ನಾನೇ ಮಾಡಬೇಕು, ನಾನೇ ಈ ಥರ ಮಾಡಬೇಕು. ನಾನು ಅವಾಗ ಅಂದ್ಕೊಂಡೆ, ಓ ಹೌದು ಕರೆಕ್ಟು. ಯಾಕಂದರೆ ಅವ್ರ ಫ್ಯಾಮಿಲಿಗೆ ಹೋದಾಗ ನನಗೆ ಗೊತ್ತಾಯಿತು, ಒಂದು ಫ್ಯಾಮಿಲಿ ಇವಾಗ ಅವ್ರವ್ರ ಮನೇಲಿ ಅವ್ರವ್ರದ್ದೇ ಸಾವಿರ ಕ ಪ್ರಾಬ್ಲಮ್ಗಳಿರುತ್ತೆ. ಬಟ್ ಅದನ್ನು ಅಷ್ಟು ಪ್ರಾಬ್ಲಮ್ ಇಟ್ಕೊಂಡು ಅವರೊಂದು ನಾವು ಮುಗ್ಧತೆ ತೋರಿಸ್ಕೊಂಡು ಅವ್ರ ಕಲೆನ ಅವರು ಮೋಟಿವೇಶನ್ ಆಗಿ ಅವ್ರು ತೋರಿಸ್ತಾ ಇದ್ದಾರೆ, ನನ್ನ ಜೊತೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾನು ಒಂದು ಸಪೋರ್ಟ್ ಮಾಡ್ತಾ ಇದ್ದೆ. ನಾವು ಬೇರೆ ರೀತಿ ಅಕ್ಕ ತಂಗಿ ಜೊತೆ ಮಾಡಿದ್ದರೆ ನಾವು ಈ ಥರ ನಾವು ಮುಂದೆ ಬರ್ತಾ ಇರಲಿಲ್ಲ. Because she is an artist. ನಾನೊಂದು ಕಲೆಗೆ ನಾವಿಬ್ಬರು ಕಲೆನ ತುಂಬಿಸ್ತಾ ಇದ್ದೀವಿ. ಅವರೇ ನನಗೆ ಹೇಳ್ಕೊಡ್ತಾರೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು. ನಂಗೆ ಭಯ ಆಗುತ್ತೆ. ಭಯ ಆದಾಗ ನಾನೇನು ಮಾಡ್ತೀನಿ, ಅವರೇ ಬೈತಾರೆ, ಏ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ನಾನು ಹಂಗೂ ಟ್ರೈ ಮಾಡ್ತಾ ಇದ್ದೀನಿ.
ಜೋ ಡರ್ ಗಯಾ ವೋ ಮರ್ ಗಯಾ.
ನಾನು ಆಮೇಲೆ ನಾನು ಆಮೇಲೆ ಹೇಳ್ತಾ ಇದ್ದೆ, ಮೇಡಮು ಎಲ್ಲ ಸ್ಪೋರ್ಟಿವ್ ಮಾಡಿದ್ರು. ಬಟ್ ನಾವು ಮಾಡ್ತಾ ಮಾಡ್ ನಾವು ಹೇಳಲ್ವ, ಯಾವುದು ಪ್ಲ್ಯಾನ್ ಮಾಡಿ ಮಾಡ್ತಾ ಇಲ್ಲ, ದಿಢೀರಂತ ಮಾಡ್ತೀವಿ, ಅದೊಂದು ಕ್ಲಿಕ್ ಆಗುತ್ತೆ. ಮೀನ್ಸ್ ಎಕ್ಸ್ಪ್ಲೋರ್ ಆಯಿತು, ಮೀನ್ಸ್ ಟ್ರೋಲರ್ಸ್ ಎಲ್ಲ ನನಗೂ ಗೊತ್ತಿಲ್ಲ ಈ ಥರ ಟ್ರೋಲ್ ಆಗ್ತೀನಿ ಅಂತ ಅಂದ್ಬಿಟ್ಟು. ಬಟ್ ಎಲ್ಲರದು ಕ್ವಶನ್ಸು ನನಗೂ ಪ್ರೆಷರ್ಸ್ ಬಂತು ಹೊರಗಡೆಯಿಂದ. ನನಗೂ ಮೀನ್ಸ್ ಏನಂದರು, ಅವ್ರು ಉಚಿತನದಿಂದ ನೀನು ಯಾಕೆ ಇದು ಮಾಡ್ತಾಯಿದ್ಯಾ, ನಿನ್ನ ಲೆವೆಲ್ ಏನು, ನಿಮ್ಮದೇನು, ಹಂಗೆ ಹಿಂಗೆ ಅಂತ ಎಲ್ಲ. ನಾನೊಂದೆಲ್ಲ ಯಾರ್ದು ಯಾರು ಲೆವೆಲ್ ಇಲ್ಲ, ಎಲ್ಲರೂ ಹ್ಯೂಮನ್ ಬೀಯಿಂಗೇ. ಅವ್ರು ಹಿಂದೂ ಆಗಿರ್ಬೋದು, ನಾನು ಅವ್ರು ಮುಸ್ಲಿಮ್ಸ್ ಆಗಿರ್ಬೋದು, ನಾ ಹಿಂದೂ ಆಗಿರ್ಬೋದು, ಎಲ್ಲರ ಕೈಯಲ್ಲಿ ಕುಯ್ದ್ರೂ ಒಂದೇ ರಕ್ತನೇ. But I don't know why ಅವರು ಟಾರ್ಗೆಟ್ ಆಗಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವರ ಮುಸ್ಲಿಮ್ಸ್ಗೆ ಒಳ್ಳೆ ಗೌರವ ಕೊಡ್ತಾರೆ, ಒಂದು ಹಿಂದೂಗೂ ಗೌರವ ಕೊಡ್ತಾರೆ, ಎಲ್ಲ ರಿಲಿಜನ್ಗೂ ಗೌರವ ಕೊಡ್ತಾರೆ. ಅವ್ರದ್ದು ಗೌರವತನ ನನ್ನ ನನಗಿಷ್ಟ ನನಗಿಷ್ಟ ಆಯಿತು. ಅವ್ರು ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡಲ್ಲ. ಅವರು ಅವ್ರು ಅವ್ರಿಗೇನು ಬೇಕೋ, ಅವ್ರ ರಿಲೀಜನ್ಗೆ ಏನು ಬೇಕೋ ಅವ್ರು ಅದನ್ನು ಮಾಡ್ತಾರೆ. ಅವ್ರ ಮನೇಲಿ ಹೊರಗಡೆ ಬಂದಾಗ ಹೆಂಗಿರಬೇಕೋ ಹಂಗಿದ್ದಾರೆ. ಅದು ಅದು ಬಿಟ್ಟು ಬಿಟ್ಟು ನಾ ನನ್ನನ್ನು ಟಾರ್ಗೆಟ್ ಮಾಡೋದಾಗಲಿ, ಅವ್ರನ್ನ ಟಾರ್ಗೆಟ್ ಮಾಡೋದಾಗಲಿ, ಲೇಡೀಸ್ ಎಲ್ಲ ಇದು ನೀನು ನಿನಗೆ ಸಾ ತಲೆ ಕೆಟ್ಟಿದ್ಯಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ, ಈವನ್ ಇನ್ಸ್ಟಾ, ನಾನು ಅವ್ರ ಹೆಸರೆಲ್ಲ ನಾನು ರಿವೀಲ್ ಮಾಡಲ್ಲ, ಇನ್ಸ್ಟಾಗ್ರಾಮ್ ಅವರು ಪಾಪ್ಯುಲರ್ ಆಗಿದ್ದಾರೆ, ಅವ್ರಿಗೂ ಈ ಥರ ರಿವೀಲ್ ಆಗಿ ಅವರು ಮಾಡಿ ಅವರು ಲೈವಲ್ಲಿ ಬಂದು ನಮ್ಮ ಬಗ್ಗೆ ಮಾತಾಡೋದಾಗಲಿ, ಅವ್ರ ಬಗ್ಗೆ ನಮ್ಮ ಕಮೆಂಟ್ ಇಟ್ಕೊಂಡು ಮಾತಾಡೋದಾಗ ಅದೇನು ಅದ್ರಲ್ಲಿ ಏನು ಸುಖ ಇದೆ ನನಗೂ ಗೊತ್ತಿಲ್ಲ. I felt very bad. ನಾನು ಅವಾಗ ನನಗೆ ಮೇಡಮ್ ಆ ಥರ ಎಲ್ಲ ಡಿಪ್ರೆಷನ್ ಆದಾಗ ಮೇಡಮ್ ಒಂದೇ ಮಾತಾಡೋದು, ನಗಿಸ್ತಾರೆ, ಸ್ಪೋರ್ಟಿವ್ ಆಗಿ ಕೊಡ್ತಾರೆ, ನವೀನ್ ಮಾಡೋಣ, ಇದಕ್ಕಿಂತ ಚೆನ್ನಾಗಿ ಮಾಡೋಣ, ಉರ್ಕೊಳ್ಳೋರ್ ಮುಂದೆ ಉರ್ಸೋಣ ಅಂತಾರೆ. ಅವಾಗ ನಾನು ಅನ್ಕೊತೀನಿ, ಮೇಡಮ್ ಆಯಿತು ಓಕೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಂತೀನಿ ನಾನು. But we are doing as a artist. ಒಂದು ಕಲೆ ಏನಿದೆ, ಒಂದು ಹಾಡಿಗೆ ಏನಿದೆಯೋ ಅದ್ರ ಥರ ಮಾಡ್ತಾ ಇದೀವಿ ಹೊರತು. But I want to show Reshma ಮೇಡಮ್ನ ಒಂದು ಆರ್ಟಿಸ್ಟು, ಅವ್ರ ಕಡೆಯಿಂದ ಅವರು ಮಾಮೂಲಿ ನಾರ್ಮಲಾಗಿ ವೀಡಿಯೋಸ್ ಮಾಡ್ತಾಯಿದ್ರು, ಅವರು ಕಲೆನ ನಾನು ಜೀವ ತುಂಬ್ತಾ ಇದ್ದೀನಿ. ಒಂದು ಇಬ್ಬರೂ ಸೇರಿ ಮಾಡಿ ಒಂದು ಜೀವ ತುಂಬ್ತಾ ಇದ್ದೀವಿ. ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಸೆಲೆಬ್ರಿಟೀಸ್ ಎಲ್ಲ ಯಾವ ರೀತಿ ವೀಡಿಯೋಸ್ ಮಾಡ್ತಾ ಇದ್ದಾರೋ ಅದನ್ನೇ ನಾವು ಮಾಡ್ತಾ ಇರೋದು, ನಥಿಂಗ್ ಸ್ಪೆಷಲ್. ಬಟ್ ಅದನ್ನೇ ಟಾರ್ಗೆಟ್ ಮಾಡಿಕೊಂಡು ಅವ್ರನ್ನ ಟಾರ್ಗೆಟ್ ಮಾಡೋದಾಗಲಿ, ನನ್ನ ಟಾರ್ಗೆಟ್ ಮಾಡೋದಾಗಲಿ, ಅದರಿಂದ ಅವ್ರಿಗೇನು ಬೆನಿಫಿಟ್ ಇದೆ ಅಂತ ಗೊತ್ತಿಲ್ಲ. ಬಟ್ ಅವ್ರನ್ನ ಕೆರಡೆ ತುಳಿಬೇಕು ಅಂತ ಸಾವಿರ ಜನ ಇರ್ಬೋದು. ಅವ್ರನ್ನ ಎಷ್ಟೇ ತುಳಿಯೋದು ಬಿಟ್ಟರೆ ನಾನು ಅವ್ರ ಸಪೋರ್ಟಾಗಿ ನಾನು ಇರ್ತೀನಿ.
ನಿಜ ಅಂತೆ.
ಪಲ್ಲಿ ಚಿಕ್ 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 ಅಂತಿದೆ.
ಅವ್ರಿಗೆ ಎಷ್ಟೇ ಆಗಲಿ ನಾನು ಅವ್ರ ಬೆನ್ನಿಂದ ನಿಂತಿರ್ತೀನಿ, ನನ್ನ ಫ್ಯಾಮಿಲಿ ಮೆಂಬರ್ಸು ಅವ್ರ ಬೆನ್ನಿಂದ ನಿಂತಿರ್ತಾರೆ, ಸಪೋರ್ಟ್ ಕೊಡ್ತೀವಿ. Because I know what is Reshma ಅಂತ ಅಂದ್ಬಿಟ್ಟು. ಅವ್ರ ಮನೆಯಲ್ಲಿ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇರುತ್ತೆ, but she is entertaining people ಅಷ್ಟೇ. ಇವಾಗ ಒಂದು ಇನ್ಸ್ಟಾಗ್ರಾಮ್ ಏನಾಗಿದೆ, ಎಲ್ಲರೂ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಇವಾಗ ಮುಂಚೆ ಫೋನೇ ಇರಲಿಲ್ಲ, ಯಾರ ಹತ್ರನೂ ಫ್ಯಾಮಿಲಿ ಜೊತೆ ಜಾಸ್ತಿ ಸ್ಪೆಂಡ್ ಮಾಡ್ತಾಯಿದ್ರು. ಇವಾಗ ಯಾರು ಯಾರ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತಾರೆ? ಒಂದು ಬಸ್ಸಲ್ಲಿ ಹೋಗ್ತಾ ಇದ್ರು ಇನ್ಸ್ಟಾಗ್ರಾಮ್ ನೋಡ್ತಾರೆ, ಎಲ್ಲ ಮಾಡ್ತಾರೆ. ಒಂದು ಎಂಟರ್ಟೈನ್ಮೆಂಟ್ ಬೇಕು, ನಾವು ಮಾಡ್ತಾ ಇದ್ದೀವಿ. Even I am growing, she is also growing. ಅವು ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಷ್ಟೇ. ನನಗೆ ಅವ್ರ ಗಂಡನ ಸಪೋರ್ಟ್ ಇದೆ ತುಂಬ. ನನಗೆ ಯಾವಾಗ ನನಗೆ ಬೇಜಾರಾಯಿತು ಅಂದರೆ, ಅವರು ಬರ್ಡೇ ದಿವಸ ನಿಜವಾಗ್ಲೂ ನನಗೆ ಎಷ್ಟಾಯ್ತು ಆಯ್ತು, ಎಲ್ಲರೂ ನನ್ನ ನಾನೆಲ್ಲಿ ನಾನೆಲ್ಲಿ
ಇಲ್ಲ, ಇವ್ರೆಲ್ಲ ಸಿಂಗಲ್ ಆಗಿ ಹೋದಂಗೆ ಅಲ್ಲ, ಎಲ್ಲಿ ಅಂಕಲ್ ಏನೇನೋ ಕಮೆಂಟ್.
ನನಗೆ ಅವತ್ತು ನಾ ಇವ್ರು ಅಂದರು ನವೀನ್ ಬರ್ಡೇ ಪಾರ್ಟಿ ಮಾ ಮಾಡಬೇಕು ಅಂತಂದರು. ನಡೀರಿ ಮೇಡಮ್, ಎಲ್ಲೂ ಹೇಳ್ಬೇಡಿ ನಾನು ಬರೋದು, ಟ್ರೋಲ್ ಆಗೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಅಯ್ಯೋ ಟ್ರೋಲ್ ಮಾಡೋರು ಮಾಡಲಿ ಬಿಡಿ, ನಮ್ಮ ಪಾಡಿಗೆ ನಾವು ಮಾಡೋಣ, ನಾವು ಫ್ಯಾಮಿಲಿ ಮೆಂಬರ್ ಅಷ್ಟೇ ಅಂತ ಹೋದೆ. ಬರ್ಡೇ ಮಾಡಿದ್ರಿ, ಚೆನ್ನಾಗಾಯಿತು, ಸಂತೋಷ ಆಯಿತು. ಅವತ್ತು ಅವರ ಯಜಮಾನರು ನನ್ನ ಸ್ಪೋರ್ಟಿವ್ ಆಗೇ ಮಾತಾಡಿದ್ರು. ನನಗೆ ಅವ್ರು ಹೇಳಿದ್ರು, ನೀವೇನು ಹೆದರಬೇಡಿ, ನಿಮ್ಮ ಪಾಡು ನೀವು ಮಾಡಿ, ನನಗೆ ಗೊತ್ತಿದೆ ನೀವೇನು ಅಂತ ಅಂದ್ಬಿಟ್ಟು. ಅವರು ನೋಡಿ, ನಾನು ಇಷ್ಟೇ ಹೇಳ್ತಾ ಇದ್ದೆ, ಅವ್ರ ಯಜಮಾನರು ಸೋಷಿಯಲ್ ಮೀಡಿಯಾ ನೋಡ್ತಾರೆ, ಅವರು ಲೈಕ್ ಕೊಡ್ತಾರೆ, ಅವ್ರಿಗೂ ಓದಕ್ಕೆ ಬರುತ್ತೆ, ಅವರು ಕಮೆಂಟ್ಸ್ ನೋಡ್ತಾ ಇದ್ದಾರೆ. ಕಮೆಂಟ್ಸ್ ನೋಡಿದ್ರು ಅವರು ಇಗ್ನೋರ್ ಮಾಡ್ತಾ ಇದ್ದಾರೆ, because she knows what Reshma ಅಂತ.
ನಮ್ಮ ಯಜಮಾನ್ರು ನಾಲ್ಕನೇ ಕ್ಲಾಸ್ ಓದಿರೋದು. ಅಯ್ಯೋ ಹೆಂಗೆ ನ್ಯೂಸ್ ಎಲ್ಲ ಓದ್ತಾರೆ ಗೊತ್ತಾ? ಒಬ್ರು ಸೆಕೆಂಡ್ ಡಿಗ್ರಿ ತಗೊಂಡವ್ರಲ್ಲ, ಅವರು ಹಂಗ ಓದಲ್ಲ ಏನೋ, ಪಟ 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 ಅಂತ ನ್ಯೂಸ್ ಓದ್ತಾರೆ. ಆಮೇಲೆ ಏನೇ ಬರಲಿ ಮೊಬೈಲಲ್ಲಿ ಪಟ ಪಟ ಅಂತ ಓದ್ತಾರೆ. ನಾನು ಆರನೇ ಕ್ಲಾಸ್ ಓದಿರೋದು, ನಾನು ಲೆಸ್ ಅವ್ರ ಮುಂದೆ.
ನಾನು ಒಂದೇ ಒಂದು ಕಮೆಂಟ್ ಹೇಳಬೇಕು, ನನಗೆ ಒಂದೇ ಒಂದು ಕಮೆಂಟ್ ಹೇಳಬೇಕು, ನನ್ನ ಜೊತೆ ಮಾಡಿದ್ರೆ ಅವ್ರ ಯಜಮಾನ್ರು ಏನಕ್ಕೆ ಡೈವರ್ಸ್ ಕೊಡಬೇಕು ಅಂತ.
ಅವ್ರು ಹಂಗೆ ಓದ್ತಾರೆ, ಹಂಗೆ ಹೆಂಗೆ. ಇದು ಅಮೇರಿಕನೂ ಅಲ್ಲ, ಇಲ್ಲ ಆಚೆ ಕಡೆ ದೇಶನೂ ಅಲ್ಲ. ವರ್ಷಕ್ಕೊಂದ್ಸಲಿ ಗಂಡ ಚೇಂಜ್ ಮಾಡಕ್ ಥರ ಮಾಡೋಕ್ಕೆ ಇಲ್ಲಾಂದ್ರೆ ಬಾಯ್ ಫ್ರೆಂಡು ಅಲ್ಲ, ಗಂಡ ಗಂಡನೇ. ಇದು ಹಿಂದೂಸ್ತಾನ, ಇದು ಹಿಂದೂಸ್ತಾನ. ಯಾವ ಯಾವ ನಾರಿನೂ ಒಂದ್ಸಲಿ ಕಟ್ಕೊಂಡ್ರೆ ಗಂಡನ್ಗೆ ನೂರು ವರ್ಷ ಅವ್ರ ಜೊತೆ ಬಾಳ್ಬೇಕು ಅಂತ ಆಸೆ ಇರುತ್ತೆ. ಅವ್ನ ಗಂಡ ಏನೇ ಆಗಿರ್ಲಿ, ಎಂಥವನೇ ಆಗಿರ್ಲಿ, ಗಂಡ ಗಂಡನೇ. ಗಂಡನ್ ಬಿಟ್ಟು ಯಾರು ಇರೋಕ್ಕಾಗಲ್ಲ. ಏನೋ ಒಂಚೂರು ಆ್ಯಕ್ಟಿಂಗ್ ಮಾಡ್ತಾ ಇದೀಯ ಅಷ್ಟು ಬಿಟ್ರೆ ಗಂಡ ಗಂಡನೇ. ರಾತ್ರಿ ಹೋಗ್ಬಿಟ್ಟು ಅವ್ರ ಜೊತೆನೇ ಮಲ್ಕೋಬೇಕು, ಅವ್ರ ಜೊತೆನೇ ಎದ್ದೇಳ್ಬೇಕು. ಅಷ್ಟು ಬಿಟ್ರೆ ಗಂಡನ್ ಗಂಡನೇ ಬೇರೆ, ಫ್ರೆಂಡ್ಶಿಪ್ಪೇ ಬೇರೆ, ತಮ್ಮನೇ ಬೇರೆ, ಅಣ್ಣನೇ ಬೇರೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ಎಲ್ಲರೂ ಅಷ್ಟ, ಎಲ್ಲರೂ ಖುಷಿ ಖುಷಿಯಾಗಿ ಬಾಳ್ತೀವಿ. ಸ್ವಲ್ಪ ಜನ ಜನಕ್ಕಿಂದಾನೇ ಸ್ವಲ್ಪ ಜನಕ್ಕೆ ಡೈವರ್ಸ್ ಆಗ್ಬಿಡುತ್ತೆ ಅನ್ಸುತ್ತೆ. ಯಾಕಂದ್ರೆ ಆ ಥರ ಥಿಂಕ್ ಮಾಡ್ತಾರಲ್ಲ, ಎಲ್ಲೋ ಗಂಡನೂ ಒಂಥರ ಡಿಪ್ರೆಷನ್, ಡಿಪ್ಲೊಮಾ ಏನೋ ಡಿಪ್ರೆಷನ್ ಹೋಗ್ಬಿಡ್ತಾರೆ.
ನಾ ನಾನು ಡಿಪ್ರೆಷನ್ ಹೋದಾಗ ಅವರು ಇದೇ ಡೈಲಾಗ್ ಹೊಡೆದ್ರು.